ರಾಯಭಾಗ ತಾಲೂಕಾ ಪಾಲಬಾವಿ ಗ್ರಾಮದ ಮಲಗೌಡ ನಾಯಿಕ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಳೆದ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಜರುಗಿದ ಸನೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ವಿನಾಯಕ ಬಸಪ್ಪ ಕಾಡ್ಶೆಟ್ಟಿ ಐನೂರ ಎಂಬತ್ತೊಂದು ಅಂಕಗಳನ್ನು ಪಡೆದು ಶಾಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾನೆ. ಭೂಮಿಕಾ ಮಹಾಲಿಂಗ ಬಳಿಗಾರ್ ಐನೂರ ಐವತ್ತು ಅಂಕಗಳ ಪಡೆದು ದ್ವಿತೀಯ ಸ್ಥಾನ ಪಡೆದಿದ್ದಾಳೆ ಹಾಗೂ ಅಶ್ವಿನಿ ಪ್ರಕಾಶ್ ಮಾದಿಗೊಂಡ ಐನೂರ ನಲವತ್ತ ಏಳು ಅಂಕಗಳನ್ನು ಪಡೆದು ತೃತೀಯ ಸ್ಥಾನ ಪಡೆದುಕೊಂಡಿದ್ದಾಳೆ ಮತ್ತು ಚೈತ್ರಾ ಮಲ್ಲಪ್ಪ ಕರೋಶಿ ಐನೂರ ನಲವತ್ನಾಲ್ಕು ಅಂಕಗಳನ್ನು ಪಡೆದು ಶಾಲೆಗೆ ನಾಲ್ಕನೆಯ ಸ್ಥಾನ ಪಡೆದಿದ್ದಾಳೆ.
ಶಾಲೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ಊರಿಗೆ ಮತ್ತು ನಮ್ಮ ಆ, ಸುತ್ತಮುತ್ತಲಿನ ಗ್ರಾಮಗಳಿಗೆ ಹೆಮ್ಮೆ ತರುವಂತಹ ವಿನಾಯಕ ಬಸವನಿಗೆ ನಮ್ಮ ಊರಿನ ಪ್ರೀತಿಯ ಹಿರಿಯರ ವತಿಯಿಂದ ಹಾಗೂ ಕುಟುಂಬರ ಕುಟುಂಬಸ್ಥರ ವತಿಯಿಂದ ಪ್ರೀತಿಯ ಅಭಿನಂದನೆಯನ್ನು ಮೊದಲು ನಾನು ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಇವರಿಗೆ ಅಪ್ಪು ಗೆಳೆಯರ ಬಳಗದ ವತಿಯಿಂದ ಸನ್ಮಾನ ಮಾಡಿ ಅಭಿನಂದನೆ ಕೋರಲಾಯಿತು. ಇದೇ ಸಂದರ್ಭದಲ್ಲಿ ಶಿವಲಿಂಗ ಪಟ್ಟಣಶೆಟ್ಟಿ ಮಾತನಾಡಿ, ನಾವು ಬಂದಿರುವ ಉದ್ದೇಶ ಮಕ್ಕಳನ್ನ ಪ್ರೋತ್ಸಾಹಿಸಿ ಅವರು ಇನ್ನಷ್ಟು ಉನ್ನತ ಸ್ಥಾನಗಳನ್ನು ಮುಂದಿನ ದಿನಮಾನಗಳಲ್ಲಿ ಪಡೆದುಕೊಳ್ಳಲಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಹುಲಿಯಪ್ಪ ತೇಗೂರ್, ಶಿವಲಿಂಗ ಪಟ್ಟಣಶೆಟ್ಟಿ, ವಿನೋದ ಯಲ್ಪುರ್ಗಿಮಠ್, ಮಹೇಶ್ ಗುರುವನ್ನವರ್, ಶಿವಪುತ್ರ ಮೂಡಲಗಿ, ಸಂತೋಷ್ ಪಾಟೀಲ್, ಭರ್ಮಪ್ಪ ತುಪ್ಪದ್ ಹಾಗೂ ಸಂದೇಶ್ ಹಿರೇಮಠ್ ಉಪಸ್ಥಿತರಿದ್ದರು.
ಏನಪ್ಪಾ ಅಂತಂದ್ರೆ, ಶಿಕ್ಷಣ ಎಂಬುದು ರಾಜ ಅದನ್ನ ದೊಡ್ಡವರ ವರ್ತಿಸಲೇಬೇಕಂತ ನಮ್ಮ ಹಿರಿಯರು ಏನು ಹೇಳ್ತಾರ, ಹಾಗೆ ಕೂಡ ಶಿಕ್ಷಣವನ್ನು ಯಾರು ಪಡ್ಕೋತಾರ ಅವ್ರು ಎಲ್ಲಿದ್ದರೂ ಕೂಡ, ಯಾವ ದೇಶ ಆಗಲಿ ಯಾವ ನಾಡು ಆಗಲಿ ಯಾವುದೇ ಒಂದು ಸ್ಥಿತಿಯಲ್ಲಿದ್ದರೂ ಕೂಡ ಗೆದ್ದು ಬರ್ತಾರಂತ ದೊಡ್ಡ ಹಿರಿಯರೆಲ್ಲ ಹೇಳ್ತಾರ. ಹಾಗೆ ಕೂಡ ಶಿಕ್ಷಣದಲ್ಲಿ ಚಿಕ್ಕವನಿಂದ ಹಿಡಿದು ಕೂಡ ನಾನು ನೋಡ್ತಿರುವ ಹಾಗೆ, ನಮ್ಮ ಸಂಬಂಧಿಕರ ಆಗಿರೋದ್ರಿಂದ ನಾನು ನೋಡ್ತಿರುವ ಹಾಗೆ ಚಿಕ್ಕವನಿಂದ ಹಿಡಿದು ಒಳ್ಳೆಯ ಒಂದು ಎಜುಕೇಷನನ್ನು ಪಡ್ಕೊಂಡ ಈ ಮಟ್ಟಕ್ಕೆ ಇವತ್ತು ತೊಂಬತ್ತೆರಡು ಪರ್ಸೆಂಟೇಜ್ ಏನು ಮಾಡಿದಾನಂತಂದ್ರೆ ಅದೇನು ಸುಮ್ಮ ಸುಮ್ಮನೆ ಸಣ್ಣ ಪುಟ್ಟ ಸಾಧನೆ ಅಲ್ಲ. ಅಷ್ಟು ಅದರದೇ ಆದಂಥ ಯಾವುದೇ ಒಂದು ನಾವು ಕೆಲಸವನ್ನ ಕಾರ್ಯವನ್ನು ಮಾಡ್ಬೇಕಾದ್ರೆ ಅದರದೇ ಆದಂಥ ಒಂದು ಪರಿಶ್ರಮ ಹಿಂದಿರ್ತದ. ಆ ಪರಿಶ್ರಮ ಪಟ್ಟಿದ್ದಕ್ಕೆ ಇವತ್ತ ನಮ್ಮ ಊರಿಗಂತ ಹೆಮ್ಮೆ ತರುವಂತಹ ಮತ್ತು ಅವ್ರ ತಂದೆ ತಾಯಿಗೆ ಹೆಮ್ಮೆ ತರುವಂತಹ ಒಂದು ಕೆಲಸ ಮಾಡಿದಾನ. ಅದಕ್ಕೆ ಅವ್ರ ಅದೇ ಅವ್ರ ತಂದೆ ತಾಯಿಗೂ ಮತ್ತು ಅವನಿಗೂ ಕೂಡ ಆ, ಒಂದು ಅಭಿನಂದನೆಯನ್ನ ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ. ಅದಕ್ಕೆ ಈಗ ಮತ್ತೊಂದು ಏನಂತಂದ್ರ, ಅವನ ಮುಂದಿನ ಭವಿಷ್ಯ ಕೂಡ ಇದೇ ರೀತಿಯಿಂದ ಎಲ್ಲರ ಊರಿನ ಗ್ರಾಮಸ್ಥರಿಗೆ ಇವತ್ತು ಹೆಂಗೆ ಇವತ್ತು ನಮ್ಮ ಸಾಲಿಗೆ ಫಸ್ಟ್ ಬಂದ ಒಳ್ಳೆಯ ಒಂದು ಕೀರ್ತಿಯನ್ನು ತಂದಾನ, ಹಾಗೆ ಕೂಡ ಮುಂದಿನ ಆ, ಯಾವುದೇ ಈಗ ಅವ್ನು ಯಾವ್ದು ಫ್ಯೂಚರನ್ನ ಯಾವ್ದು ಆಯ್ಕೆಯನ್ನ ಮಾಡ್ಕೋತಾನೆ, ಯಾವ ಸಬ್ಜೆಕ್ಟನ್ನ ಆಯ್ಕೆ ಮಾಡ್ಕೋತಾನ, ಅದರಲ್ಲೂ ಕೂಡ ಹೀಗೆ ಒಂದು ಅತ್ಯುತ್ತಮವಾದ ಸಾಧನೆಯನ್ನು ಮಾಡಲಿ, ಒಂದು ಅತ್ಯುತ್ತಮವಾದ ಒಂದು ಆ, ಗೌರವವನ್ನು ಊರಿಗೆ ತರುವಂತಹ ಆ, ಒಂದು ಒಳ್ಳೆ ಕೆಲಸವನ್ನು ಮಾಡಲಿ ಅಂತ ಹೇಳಿ ನಮ್ಮೆಲ್ಲರ ಊರ ಹಿರಿಯರ ವತಿಯಿಂದ ಹಾಗೂ ನನ್ನ ಪ್ರೀತಿಯ ಸ್ನೇಹಿತರ ವತಿಯಿಂದ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇಷ್ಟು ಹೇಳಿ ನನ್ನ ಒಂದೆರಡು ಅನಿಸಿಕೆಯನ್ನ ಆ, ಮುಗಿಸ್ತೀನಿ. ನಮಸ್ಕಾರ. ನಮ್ಮ ಊರಿನ ಹೆಮ್ಮೆಯ ಎಂ ಎನ್ ನಾಯ್ಕ್ ಪ್ರೌಢಶಾಲೆಯ ಪ್ರೀತಿಯ ವಿದ್ಯಾರ್ಥಿನಿ ಇವತ್ತ ನಮ್ಮ ಶಾಲೆಗೆ ಎರಡನೇ ರ್ಯಾಂಕ್ ಬಂದಿದ್ದಾಳ. ಅದಕ್ಕಾಗಿ ನಮ್ಮ ಊರಿನ ಹಿರಿಯರ ವತಿಯಿಂದ ಹಾಗೂ ಯುವಕರ ಬ- ಬಳಗದ ವತಿಯಿಂದ ನಾವಿವತ್ತು ಅವಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ. ಅವಳ ಒಂದು ಜೀವನ ಒಂದು ಮುಂದಿನ ಫ್ಯೂಚರ್ ಅಂತ ಏನು ಹೇಳ್ತೀವಿ, ಆ ಫ್ಯೂಚರ್ ಜೀವನ ಒಳ್ಳೇದಾಗಲಿ ಅಂತ ಹೇಳಿ ನಮ್ಮೆಲ್ಲರ ಒಂದು ಆಶೆ ಆಗೈತಿ. ದೊಡ್ಡ ಎಲ್ಲರೂ ಒಂದು ಹಿರಿಯರು ಒಂದು ಮಾತು ಹೇಳ್ತಾರ, ಹೆಣ್ಣೊಂದು ಹೆಣ್ಣೊಂದು ಕಲಿತರೆ ಶಾಲೆ ಒಂದು ತೆರೆದಂತೆ.
ಶಕ್ತಿ ಜೀವನ ಅಂದ್ರೆ ಹೆಣ್ಣು ಏನ್ ಕಲಿತೈತಿ ಅಂತಲ್ಲ, ಹೆಣ್ಣು ಒಂದು ಸಂಸಾರದ ಕಣ್ಣು ಅಂತ ಏನ್ ಹೇಳ್ತಾರ, ಹೆಣ್ಣು ಕಲಿತ್ರ ಇಡೀ ಜೀವನ ನಡೀತದೆ ಅಂತ ಹೇಳ್ತಾರ. ಅದಕ್ಕಂತಂದ್ರ ಹೆಣ್ಣಿಂದಾನೇ ಈ ಭೂಮಿನ, ಹೆಣ್ಣಿಂದಾನೇ ಎಲ್ಲ ಅಂತ ಏನ್ ಹೇಳ್ತಾರಲ್ಲ, ಅದಕ್ಕ ಪ್ರತಿಯೊಂದು ಅವ್ರ ತಂದೆ ತಾಯಿ ಅವ್ರಿಗೆ ಏನ್ ಬೇಕು ವಿದ್ಯಾಭ್ಯಾಸಕ್ಕ ಎಲ್ಲ ಪ್ರೀತಿಯಿಂದ ಪ್ರೋತ್ಸಾಹ ಕೊಟ್ಟಿದಾರ. ಅದಕ್ಕಾಗಿ ಇವತ್ತು ಈ ಮಟ್ಟಕ್ಕೆ ಯಾವುದೋ ಒಂದು ಪರಿಶ್ರಮ ಅವಳು ಇವತ್ತು ರ್ಯಾಂಕ್ ಬಂದಿದ್ದಾಳ ಅಂತಂದ್ರ ಅವಳ ಹಿಂದೆ ಅವ್ರ ತಂದೆ ತಾಯಿ ಪರಿಶ್ರಮನೂ ಇರುತ್ತ, ಮತ್ತು ಅವಳದೇ ಆದಂತಹ ಒಂದು ಪರಿಶ್ರಮ, ಸ್ವಂತ ಪ್ರಯತ್ನನೂ ಕೂಡ ಇದ್ದಾಗ ಇವತ್ತು ಸೆಕೆಂಡ್ ರ್ಯಾಂಕ್ ಬಂದಿದ್ದಾಳ. ಅದಕ್ಕೆ ಅವಳ ಮುಂದಿನ ಜೀವನ ಅತ್ಯುತ್ತಮವಾಗಿರಲಿ. ಮುಂದಿನ ಅವಳ ಆಯ್ದುಕೊಳ್ಳುವಂತಹ ಒಂದು ಯಾವುದೇ ಕೋರ್ಸ್ ಆಗಿರ್ಬೋದು, ಆ, ಒಂದು ಫೀಲ್ಡ್ ಏನಿದೆ, ಎಜುಕೇಶನ್ ಫೀಲ್ಡ್ ಇದೆ, ಅದರಿಂದ ನಮ್ಮ ಊರಿಗೆ ಹೆಮ್ಮೆ ತರುವಂತಹ ಒಂದು ಒಳ್ಳೆಯ ಕ- ಕನಸಿನ ಕೂಸು ಅವಳಾಗ್ಲಿ ಅಂತ ಹೇಳ್ಬಿಟ್ಟು ನಮ್ಮೆಲ್ಲರ ಒಂದು ಆಸೆ ಆಗೈತಿ. ಅದಕ್ಕೆ ಪ್ರತಿಯೊಂದು ಈ ಸಾರಿ ಈಗೇನು ತೊಂಬತ್ತು ಪರ್ಸೆಂಟೇಜ್ ಎಷ್ಟಪ್ಪ ಈಗ ಏಯ್ಟಿ ಏಟ್ ಪರ್ಸೆಂಟೇಜ್ ಏನು ಮಾಡಿದಾಳೆ ತಂಗಿ ಈಗ. ಇನ್ನು ಮುಂದೆ ಕೂಡ ಪಿ ಯು ಸಿ ಅವಳೇನು ಪಿ ಯು ಸಿ ಮುಂದಿನ ಹಂತಕ್ಕೆ ಹೋಗ್ತಾಳ, ಅದಕ್ಕಿಂತ ಹೆಚ್ಚಿನ ಒಂದು ಅಂಕಗಳನ್ನ, ಅದಕ್ಕಿಂತ ಹೆಚ್ಚಾಗಿ ಆ, ಒಂದು ಯಾವ್ದಾದರ ಮ್, ಒಳ್ಳೆಯ ಊರಿಗೆ ಅಂತ ಹೆಮ್ಮೆ ತರುವಂತಹ ಒಂದು ಹುದ್ದೆಯನ್ನ ಪ- ಪಡೆದುಕೊಳ್ಳುವಂತಹ ಒಂದು ಕೋರ್ಸ್ಗಳನ್ನ ಮಾಡಿ ನಮ್ಮ ಊರಿಗೆ ಮತ್ತು ಅವ್ರ ಮನೆಗೆ, ಅವ್ರ ತಂದೆ ತಾಯಿಗೆ ಒಂದು ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ತರಲಿ ಅಂತ ಹೇಳಿ ನಮ್ಮೆಲ್ಲರ ಆಸೆ ಐತಿ. ಅದಕ್ಕೆ ಆ ತಂಗಿಗೆ ಒಂದು ಕೊನೆ ಇನ್ನೊಂದ್ಸಾರಿ ನಮ್ಮ ತಂಡದ ವತಿಯಿಂದ ತುಂಬ ಹೃದಯದ ಧನ್ಯವಾದ ಸಲ್ಲಿಸ್ತಾ ಇದ್ದೀವಿ.